Anamika ನಿದ್ರೆ ಮಾಡ್ತಾ ಇದ್ರೆ ಅವಳ ರೂಮಿನಲ್ಲಿ ಯಾವುದೋ ಶಬ್ದ ಕೇಳಿಸುತ್ತದೆ. ಟಕ್ಕಂತ ಎದ್ದು ನೋಡುವ ಹೊತ್ತಿಗೆ ವರ್ಷ ಅಲ್ಲೇ ಇರ್ತಾಳೆ. ಕಪ್ಪಗೆ ಇರುವ ವರ್ಷಳನ್ನು ನೋಡುತ್ತಲೇ ಅನಾಮಿಕಂಗೆ ಕೋಪ ತಲೆ ಮೇಲೆ ಇರುತ್ತೆ. ಇನ್ನು ತಕ್ಷಣ ವರ್ಷಳನ್ನ ಬೀಸಿ ಎಳೆದು ಕೊಡ್ತಾಳೆ Anamika. ನಾನ್ ನಿನಗೆ ಎಷ್ಟು ಸಲ ಹೇಳಿದ್ದೀನಿ ನನ್ ರೂಮ್ಗೆ ನಿಜಕ್ಕೂ ಬರ್ಲೇಬೇಡ ಅಂತ ಹೇಳಿದ್ದೀನಲ್ಲ. ನಿನಗೂ ಅಣ್ಣ ಹೆಂಗೆ ಅಕ್ಕ ಹಿಂಗೆ ಒಂದೇ ರೂಮ್ ಇದೆ ಅಲ್ಲ, ಅಲ್ಲಿ ಇರ್ಬಾರ್ದಾ? ನೀನು ನನ್ ರೂಮಲ್ಲಿ ಏನ್ ಮಾಡ್ತಾ ಇದೀಯಾ? ನಿನ್ನ ಕಪ್ಪನೆ ಮುಖ ಹಾಕೊಂಡು ಬೆಳಿಗ್ಗೆನೆ ನನ್ನ ರೂಮಿಗೆ ಬರಬೇಡ. ಛೀ, ಎಷ್ಟು ಸಲ ಹೇಳ್ಬೇಕೋ ಏನೋ. ಬೆಳಿಗ್ಗೆ ಬೆಳಿಗ್ಗೆನೆ ನಿನ್ ಮುಖ ನೋಡಿದ್ನಾ ಇನ್ನು ಈ ದಿನವೆಲ್ಲ ಏನ್ ನಡೆಯುತ್ತೋ ಏನೋ. ಅದಲ್ಲ ಅಮ್ಮ, ಅಲ್ಲಿ ಅಕ್ಕ ಅಣ್ಣಯ್ಯ ಕೂಡ ನನ್ ಮೇಲೆ ಕೋಪ ಮಾಡ್ಕೋತಾರೆ, ಅದಕ್ಕೆ ನಿನ್ ಹತ್ರ ಬಂದೆ. ನೀನು ಮಾಡುವ ತುಂಟತನಕ್ಕೆ ಕೋಪ ಮಾಡದೆ ಇರ್ತಾರ ಹೇಳು? ಯಾವಾಗ ನೋಡಿದ್ರು ಏನೋ ಒಂದು ಮಾಡ್ತಾನೆ ಇರ್ತೀಯ. ಸ್ವಲ್ಪ ಹೊತ್ತು ನಿನ್ ಹತ್ರನೇ ಮಲ್ಕೊಳ್ಳೋಣ ಅಂತ ಬಂದೆ. ನಿನ್ ಹತ್ರ ಇದ್ರೆ ತುಂಬಾ ಪ್ರಶಾಂತವಾಗಿರುತ್ತಮ್ಮ. ನೀನು ನನ್ನ ಒಳ್ಳೆ ಅಮ್ಮ ಅಲ್ವಾ? ಇನ್ನು ಸಾಕು, ಹೋಗು, ನಿನ್ ರೂಮ್ಗೆ ಹೋಗು, ನನ್ಗೆ ಮಲ್ಗೋದಕ್ ಬಿಡು. ಹಾಗೆ Anamika ಅಂದಿದ್ದರಿಂದ ದುಃಖ ಪಡುತ್ತಾ ವರ್ಷ ತನ್ನ ರೂಮಿನೊಳಗೆ ಬರುತ್ತಾಳೆ. ಅಲ್ಲಿ ಬಂದು ನೋಡುವ ಹೊತ್ತಿಗೆ ಅವಳ ಅಣ್ಣಯ್ಯ ವೆಂಕಟ್, ಅಕ್ಕ ಶಾಂತಿ ಕೂಡ ಆಡ್ಕೋತಾ ಇರ್ತಾರೆ. ಇನ್ನು ಕಪ್ಪಗಿರುವ ವರ್ಷಳನ್ನು ನೋಡುತ್ತಲೇ, ಅಮ್ಮೋ ದಯ್ಯ ಬಂತು, ದೆವ್ವ, ಶಾಂತಿ ಬಚ್ಚಿಕೊಳ್ಳೆ ಬಚ್ಚಿಕೋ. ಹೈ ಅಣ್ಣಯ್ಯ, ಇದು ನಮ್ಮ ಮೇಲೆ ಚಾಡಿ ಹೇಳೋದಕ್ಕೆ ಅಮ್ಮನ ಹತ್ರ ಹೋಗಿದ್ದಾಳೆ. ಅಮ್ಮನ ಹತ್ರ ಹೋಗಿದ್ರು ಏನು ಲಾಭವಿಲ್ಲ. ಇವಳ ದೆವ್ವದ ಮುಖ ನೋಡಿ ಅಮ್ಮ ನಾಲ್ಕು ಬೈಗಳ ಬೈತಾಳೆ. ಅಮ್ಮ ನನ್ನೇನ್ ಬೈಲಿಲ್ಲ, ಪ್ರೇಮದಿಂದ ಮಾತಾಡಿದ್ಲು. ಅಮ್ಮ ಯಾವತ್ತೂ ನನ್ ಜೊತೆ ಪ್ರೇಮದಿಂದಲೇ ಇರ್ತಾಳೆ. ಅಣ್ಣಯ್ಯ ಅಕ್ಕ, ನೀವು ಹಾಗೆ ಮಾತಾಡ್ಬೇಡಿ, ನನ್ಗೆ ಅಳು ಬರುತ್ತೆ. ಅಂದ್ರೆ ಅಳು. ಹಾಗೆ ಅಳ್ತಾ ಅಮ್ಮನ ಹತ್ರ ಹೋದ್ರು ಅಮ್ಮ ನಮ್ಮನ್ನೇನು ಅನ್ನೋದಿಲ್ಲ. ಶಾಂತಿ, ತಂಗಿ ಜೊತೆ ಹಾಗೆ ಮಾತಾಡ್ತಾನೆ ಇರ್ತೀಯಾ? ಸ್ಕೂಲ್ಗೆ ಟೈಮ್ ಆಯ್ತಲ್ಲ, ಹೋಗಿ ತಯಾರಾಗು. ಅಮ್ಮ ಬಂತು ಅಂದ್ರೆ ಏಟು ಖಾಯಂ ನಿಂಗೆ. ಹಾ, ಹೋಗ್ತಿದ್ದೀನಿ, ಮೊದ್ಲು ನಾನೇ ತಯಾರಾಗ್ತೀನಿ. ಇಲ್ ನೋಡಿ ವರ್ಷ, ಮೊದಲು ನಾವಿಬ್ಬರು ತಯಾರಾದ ಮೇಲೇನೆ ನೀನು ತಯಾರಾಗ್ಬೇಕು. ಅಲ್ಲಿವರೆಗೂ ನಮ್ಗೆ ಅಡ್ಡಕ್ ಬರ್ಬೇಡ. ಹಾಗೆ ಶಾಂತಿ ಅಂದಿದ್ದರಿಂದ ಇನ್ನು ವರ್ಷ ಏನು ಮಾತನಾಡದೆ ಹಾಗೆ ಮೌನವಾಗಿ ಕೂತ್ಕೊಂಡು ನೋಡ್ತಾ ಇರ್ತಾಳೆ. ಮತ್ತೊಂದು ಕಡೆ ವೆಂಕಟ್ ಬಹಳ ನಿಧಾನವಾಗಿ ತಯಾರಾಗ್ತಾ ಇರ್ತಾನೆ. ಶಾಂತಿ ಚಕಚಕ ತಯಾರಾಗ್ತಾ ಇರ್ತಾಳೆ. ಇಷ್ಟರಲ್ಲಿ ಅಲ್ಲಿಗೆ Anamika ಬರ್ತಾಳೆ. ಸ್ಕೂಲ್ಗೆ ಹೊರಡುತ್ತಿರುವ ಶಾಂತಿ ವೆಂಕಟರನ್ನು ನೋಡಿ ಸಂತೋಷಿಸುತ್ತಾಳೆ. ಅವರಿಗೆ ಸ್ವಲ್ಪ ಪಕ್ಕದಲ್ಲೇ ಕೂತ್ಕೊಂಡಿರುವ ವರ್ಷಳನ್ನು ನೋಡಿ ಕೋಪದಿಂದ ಸಿಟ್ಟು ಬರುತ್ತೆ. ಏನು ವರ್ಷ, ನೀನು ಯಾಕೆ ತಯಾರಾಗಿಲ್ಲ? ಸ್ಕೂಲ್ಗೆ ಹೋಗಲ್ವಾ ಈ ದಿನ? ನಾನು ಬಂದು ಹೇಳೋವರೆಗೂ ನೀನು ಹೀಗೆ ಇರ್ತೀಯಾ? ಅಲ್ಲಿ ಅಕ್ಕ ಅಣ್ಣಯ್ಯ ಸ್ಕೂಲ್ಗೆ ಹೊರಡ್ತಾ ಇದ್ದಾರಲ್ಲ, ಹಾಗೆ ದೃಷ್ಟಿಗೊಂಬೆ ಹಾಗೆ ಯಾಕೆ ಕೂತಿದ್ಯಾ?
ಅಮ್ಮ, ಅದು ಅಕ್ಕ ನನ್ನನ್ನ. ನಾನು ಕೂಡ ಹೇಳ್ದೆ ಅಮ್ಮ, ಆದ್ರೆ ಕೇಳಿಸ್ಕೊಂಡ್ರೆ ಅಲ್ವಾ ಇವಳು ನನ್ ಮಾತು ನಿಜಕ್ಕೂ ಲೆಕ್ಕನೇ ಮಾಡೋದಿಲ್ಲ. ಬರ್ತಾ ಬರ್ತಾ ಭಯವಿಲ್ಲದ ಹಾಗಾಗುತ್ತೆ ಇದಕ್ಕೆ. ತನ್ನ ಅಕ್ಕ ಹಾಗೆ ಸುಳ್ಳು ಹೇಳಿದ್ದರಿಂದ ಅದನ್ನು ನೋಡಿ ತಡೆಯಲಾರ್ದೆ ಹೋಗ್ತಾಳೆ ವರ್ಷ. ಇನ್ನು ತನ್ನ ತಾಯಿಗೆ ಉತ್ತರ ಹೇಳಲಾರ್ದೆ ಹೋಗ್ತಾಳೆ, ಮೌನವಾಗಿ ಇದ್ದು ಬಿಡ್ತಾಳೆ. ಏನು ಮಾತನಾಡದೆ ಹಾಗೆ ಇರುತ್ತಿರುವ ವರ್ಷಳನ್ನು ನೋಡಿ ಅನಾಮಿಕಂಗೆ ಕೋಪ ಹೆಚ್ಚಾಗುತ್ತೆ. ಇನ್ನು ತಕ್ಷಣ ಕೋಲು ತಗೊಂಬಂದು ವರ್ಷಳನ್ನು ಹೊಡೆಯುತ್ತಾಳೆ. ಮೌನವಾಗಿಯೇ ವರ್ಷ ಏಟು ಸಹಿಸ್ತಾ ಇರ್ತಾಳೆ. ವರ್ಷಳನ್ನು ನೋಡಿ ಶಾಂತಿ ವೆಂಕಟರು ನಗುತ್ತಾರೆ. ಇನ್ನು ಅಳುತ್ತಲೇ ವರ್ಷ ಸ್ಕೂಲ್ಗೆ ಹೊರಡುತ್ತಾಳೆ. ಮೂವರು ಸ್ಕೂಲ್ಗೆ ಹೋಗುತ್ತಾರೆ. ಆ ಸಮಯದಲ್ಲಿ, ಏಯ್, ನೀನು ನಮ್ಗೆ ಸ್ವಲ್ಪ ದೂರದಿಂದಿರೋ ಅನಯ್ಯ, ಇದು ಕಪ್ಪಗೆ ಇರೋದ್ರಿಂದ ಎಲ್ರು ಇದನ್ನ ನೋಡಿ ನಗ್ತಾ ಇರ್ತಾರೆ. ಇದ್ರ ಪಕ್ಕದಲ್ಲೇ ಇದ್ರೆ ನಮ್ಮನ್ನ ಕೂಡ ನೋಡಿ ನಗ್ತಾರೆ ಅಣ್ಣಯ್ಯ. ಇಷ್ಟು ಕಪ್ಪಗೆ ಇದು ಬಿಟ್ಟು ಇನ್ಯಾರು ಇಲ್ಲ ಇಲ್ಲಿ. ಹೌದು ಶಾಂತಿ, ಅಲ್ ನೋಡು, ಅವರು ನಮ್ಮನ್ನೇ ನೋಡಿ ನಗ್ತಾ ಇದ್ದಾರೆ. ಇದೆಲ್ಲ ಇದ್ರಿಂದಲೇ ಅಣ್ಣಯ್ಯ. ದಯವಿಟ್ಟು ನನ್ನನ್ನು ಹಾಗ ಅನ್ಬೇಡಿ, ಕಪ್ಪಗೆ ಹುಟ್ಟೋದು ನನ್ ತಪ್ಪಲ್ಲ, ನಾನು ನಿಮ್ಮ ತಂಗಿ. ಅದೇ ನಾವು ಮಾಡಿದ ಪಾಪ, ನಿನ್ನಂತಹ ತಂಗಿ ಇರೋದಕ್ಕೆ ನಾಚಿಕೆಯಿಂದ ತಲೆ ತಗ್ಗಿಸ್ಬೇಕಾಗಿ ಬಂದಿದೆ. ಅಕ್ಕ, ನನ್ಗೆ ಅಳು ಬರುತ್ತೆ, ನಾನು ಅಳ್ತೀನಿ. ಇದು ಮನೆ ಅಲ್ಲ, ಸ್ಕೂಲು. ಅತ್ತೆ ಅಂದ್ರೆ ಎಲ್ರು ನಿನ್ನೆ ಬೈತಾರೆ. ಹಾಗೆ ಶಾಂತಿ ಅನ್ನುವ ಮಾತನ್ನು ಸಹಿಸುತ್ತಾ ವರ್ಷ ತನ್ನ ತರಗತಿ ರೂಮ್ಗೆ ಹೋಗುತ್ತಾಳೆ. ಇನ್ನು ಕ್ಲಾಸ್ ರೂಮ್ಗೆ ಬಂದ ಟೀಚರ್ ಎಲ್ಲರನ್ನು ನಗುತ್ತಾ ಮಾತನಾಡಿಸುತ್ತಾಳೆ. ದುಃಖ ಪಡುತ್ತಿರುವ ವರ್ಷಳನ್ನ ಗಮನಿಸುತ್ತಾಳೆ. ಬೆಳಿಗ್ಗೆ ಬೆಳಿಗ್ಗೆ ಹಾಗೆ ಅಳುಮುಖ ಇಟ್ಕೊಂಡಿದ್ಯಾ? ನಿಂಗೆ ಓದೋದು ಇಷ್ಟವಿಲ್ವಾ? ಸ್ಕೂಲ್ಗೆ ಬರೋದು ಇಷ್ಟವಿಲ್ವಾ? ನಿನ್ನ ಸಮಸ್ಯೆ ಏನೋ ಹೇಳಮ್ಮ. ನೀನು ತುಂಬಾ ಚೆನ್ನಾಗಿ ಓದುವ ವಿದ್ಯಾರ್ಥಿ ಅಲ್ವಾ? ನನಗೆ ಯಾವ ಸಮಸ್ಯೆನೂ ಇಲ್ಲ ಮೇಡಮ್. ಅಂದ್ರೆ ನಾನು ಹೇಳುವ ಪಾಠವನ್ನು ಕೇಳು. ನಾನು ನಿಮಗೆ ಒಂದು ಮುಖ್ಯವಾದ ವಿಷಯ ಹೇಳ್ತಾ ಇದ್ದೀನಿ. ಪ್ರತಿ ಸಲದ ಹಾಗೆ ಈ ಸಲ ಕೂಡ ನಮ್ಮ ಸ್ಕೂಲ್ನಲ್ಲಿ independence day ಹಬ್ಬಗಳು ನಡೀತಾ ಇದೆ. ಈ ಸಲ ಎಲ್ಲರೂ ಫ್ಯಾಷನ್ ಡ್ರೆಸ್ ಕಾಂಪಿಟೇಷನ್ ಅಲ್ಲಿ ಪಾಲ್ಗೊಳ್ಳಬೇಕು. ಒಳ್ಳೆ ಬಟ್ಟೆಗಳನ್ನು ಹಾಕೊಂಡು ಸ್ವಲ್ಪ ಅಂದವಾಗಿ ತಯಾರಾಗಿ ಬನ್ನಿ. ಟೀಚರ್ ಹಾಗೆ ಹೇಳುವ ಹೊತ್ತಿಗೆ ತರಗತಿ ರೂಮಿನಲ್ಲಿರುವ ಮತ್ತೊಂದು ವಿದ್ಯಾರ್ಥಿ ಗೋಪಾಲ್ ಸ್ವಲ್ಪ ವ್ಯಂಗ್ಯವಾಗಿ ವರ್ಷಳನ್ನು ನೋಡಿ ಮಾತಾಡ್ತಾನೆ. ಎಲ್ರೂ ಅಂದವಾಗಿ ಕಾಣಿಸ್ತಾರೆ, ಈ ವರ್ಷ ಮಾತ್ರ ಯಾವಾಗ್ಲೂ ಕತ್ತಲಾಗಿ ಕಾಣಿಸ್ತಾಳೆ. ಏಯ್ ಗೋಪಾಲ್, ಹಾಗೆ ಮಾತಾಡಬೇಡ ಅಂತ ಹೇಳಿದ್ದೀನಲ್ಲ. ಹಾಗೆ ಗೋಪಾಲ್ ಅನ್ನುತ್ತಲೇ ವರ್ಷಗಳನ್ನು ನೋಡಿ ಎಲ್ರೂ ನಗುತ್ತಾರೆ. ಅವರನ್ನು ನೋಡಿ ವರ್ಷ ತಲೆ ತಗ್ಗಿಸಿಕೊಂಡು ದುಃಖ ಪಡ್ತಾ ಇರ್ತಾಳೆ. ಇನ್ನು ಆ ದಿನ ಹಾಗೆ ಕಳೆದು ಹೋಗುತ್ತೆ. ಮಾರನೇ ದಿನ ಬೆಳಿಗ್ಗೆ ಮನೆ ಹತ್ತಿರ ಶಾಂತಿ ವೆಂಕಟರು ಬಹಳ ಹುಷಾರಿಂದ ಸ್ಕೂಲ್ಗೆ ಹೊರಡಲಿಕ್ಕೆ ತಯಾರಾಗ್ತಾ ಇರ್ತಾರೆ. ಶಾಂತಿ, ಈ ಸಲ ನನಗೆ ಫಸ್ಟ್ ಪ್ರೈಸ್ ಬರೋದು ಕಾಯಂ. ಅಣ್ಣಯ್ಯ, ನಂಗ್ ಕೂಡ ಬಹುಮಾನ ಬರುತ್ತೆ. ನಂಗ್ ಕೂಡ ಬರುತ್ತೆ. ಏನೇ, ನಿನಗ್ ಬಹುಮಾನ ಬರುತ್ತಾ? ಅದು ನಿಜಕ್ಕೂ ನಡೆಯೋದಿಲ್ಲ. ಆದ್ರೂ ನೀನು ನಮ್ ಹಾಗೆ ಬೆಳ್ಳಗಿರೋದಿಲ್ಲ, ಕಪ್ಪಾಗಿರ್ತೀಯಲ್ಲ. ನಿನ್ ಯಾರು ನೋಡ್ತಾರೆ ಹೇಳು? ನೀನು ಆ ಕಾಂಪಿಟೇಷನ್ ಅಲ್ಲಿ ಪಾಲ್ಗೊಳ್ಳೋದೇ ದಂಡ.
ನೀವು ಯಾವಾಗ್ಲೂ ಹೀಗೆ ನನಗೆ ನೋವು ಕೊಡುವ ಮಾತನ್ನೇ ಆಡ್ತೀರಾ, ನಾನು ಯಾವತ್ತೂ ಅಳಿಸ್ತಾನೆ ಇರ್ತೀರಾ. ಆದ್ರೂ ನಿಮ್ಮ ಮಾತನ್ನ ನಾನು ನಿಜಕ್ಕೂ ಹಚ್ಕೊಳ್ಳೋದಿಲ್ಲ. ಹಚ್ಕೊಳ್ದೆ ಇದ್ರೆ ಹೋಗು. ಸ್ಕೂಲಲ್ಲಿ ನೀನು ನಮ್ ತಂಗಿ ಅನ್ನುವ ವಿಷಯ ಯಾರಿಗಾದ್ರೂ ಹೇಳ್ದೆ ಅಂದ್ರೆ ನಿನಗೆ ಏಟು ಬೀಳುತ್ತೆ. ಅದೇನು ಶಾಂತಿ, ಅವಳು ನಮ್ ತಂಗಿನೇ ಅಲ್ವಾ? ನೀನ್ ಸುಮ್ನಿರೋಣಯ್ಯ, ಅವಳು ನಮ್ಮ ತಂಗಿ ಅಂತ ತಿಳಿದ್ರೆ ಎಲ್ರು ನಮ್ಮನ್ನ ವ್ಯಂಗ್ಯ ಮಾಡ್ತಾರೆ. ಇನ್ನು ಮೇಲೆ ನಮ್ಮನ್ನ ಇದಕ್ಕೆ ಸ್ವಲ್ಪ ದೂರವಾಗಿರೋಣ. ಅಮ್ಮನ ಹತ್ರ ಹೇಳಿ ತಂಗಿಗೆ ಇನ್ನೊಂದು ರೂಮನ್ನ ಕೊಡು ಅಂತ ಹೇಳೋಣ. ವರ್ಷ ನಮ್ ರೂಮಲ್ಲೇ ಇದ್ರೆ ನಾವು ಕೂಡ ಕಪ್ಪಾಗಿ ಹೋಗ್ತೀವೋ ಏನೋ. ಹಾಗೆ ವೆಂಕಟ್ ಅಂದಿದ್ದರಿಂದ ವರ್ಷ ದುಃಖದಿಂದ ಇನ್ನೇನು ಮಾತನಾಡದೆ ತನ್ನ ಪಾಡಿಗೆ ತಾನು ಸ್ಕೂಲ್ಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇರ್ತಾಳೆ. ಇನ್ನು ಅವರು ಮೂವರು ಸ್ಕೂಲ್ಗೆ ಹೋಗ್ತಾ ಇರ್ತಾರೆ. ವರ್ಷ ಸ್ಕೂಲ್ ಮುಂದಿನಿಂದ ಶಾಂತಿ ವೆಂಕಟ್ಗೆ ಸ್ವಲ್ಪ ದೂರದಲ್ಲಿಯೇ ನಡೆಯುತ್ತಾ ಇರ್ತಾಳೆ. ಇನ್ನು ಸ್ಕೂಲ್ನಲ್ಲಿ independence day ಸೆಲೆಬ್ರೇಷನ್ ಶುರುವಾಗುತ್ತೆ. ಎಲ್ಲರೂ ಧ್ವಜವಂದನೆ ಮಾಡುತ್ತಾರೆ. ಆ ನಂತರ ಡ್ರೆಸ್ ಕಾಂಪಿಟೇಷನ್ ಶುರುವಾಗುತ್ತೆ. ಎಲ್ಲ ವಿದ್ಯಾರ್ಥಿಗಳು ಅಲ್ಲಿಗೆ ಬಂದು ತಾವು ಹಾಕಿಕೊಂಡ ಬಟ್ಟೆಗಳಲ್ಲೇ ಅಂದವಾಗಿ ಕಾಣಿಸುತ್ತಾರೆ. ಒಬ್ಬೊಬ್ಬರೇ ನಡೆದುಕೊಳ್ಳುತ್ತಾ ಹೋಗ್ತಾ ಇರ್ತಾರೆ. ಅವರನ್ನು ನೋಡಿ ಮಿಕ್ಕವರೆಲ್ಲ ಚಪ್ಪಾಳೆ ಹೊಡಿತಾ ಇರ್ತಾರೆ. ಇನ್ನು ಅಲ್ಲೇ ಇರುವ ಶಾಂತಿ ತನ್ನ ತಂಗಿ ವರ್ಷಗಳನ್ನು ನೋಡಿ, ಇನ್ನಾದ್ರೂ ನೀನು ತಪ್ಪಿಸ್ಕೊಳ್ಳೆ, ಇಲ್ಲ ಅಂದ್ರೆ ನಿನ್ ನೋಡಿ ಎಲ್ರು ನಗ್ತಾರೆ, ನಮ್ಮ ಮರ್ಯಾದೆ ತೆಗಿಬೇಡ, ನಾನು ಹೇಳಿದ ಕೇಳು, ನಿನಗೆ ಈ ಕಾಂಪಿಟೇಷನ್ ಅಗತ್ಯನಾ? ಇಲ್ನೋಡು ವರ್ಷ, ಅಕ್ಕ ಹೇಳ್ತಾ ಇದ್ದಾಳಲ್ಲ, ಯಾಕೆ ಹಾಗೆ ಮಾಡ್ತಾ ಇದೀಯಾ? ನೀವೆಷ್ಟು ಹೇಳಿದ್ರು ನಾನ್ ಕೇಳೋದಿಲ್ಲ, ನಾನು ಕೂಡ ಈ ಕಾಂಪಿಟೇಷನ್ ಅಲ್ಲಿ ಪಾಲ್ಗೊಳ್ತೀನಿ. ಹಾಗೆ ವರ್ಷ ಅಂದಿದ್ದರಿಂದ ಶಾಂತಿ ವೆಂಕಟರು ಕೋಪದಿಂದ ವರ್ಷಳನ್ನ ನೋಡ್ತಾ ಇರ್ತಾರೆ. ಇಷ್ಟರಲ್ಲಿ ಸ್ವಲ್ಪ ದೂರದಲ್ಲಿ ಸ್ಕೂಲ್ ಆಯಾ ಕಾಂತಮ್ಮ ಹೋಗ್ತಾ ಇರ್ತಾಳೆ. ನಡೆಯಲಾರದ ಪರಿಸ್ಥಿತಿಯಲ್ಲಿರುವ ಕಾಂತಮ್ಮ ಇದ್ದಕ್ಕಿದ್ದ ಹಾಗೆ ಬೋರಲು ಬಿದ್ದು ಹೋಗುತ್ತಾಳೆ. ಹಾಗೆ ಬಿದ್ದು ಹೋದ ಕಾಂತಮ್ಮಳನ್ನು ಯಾರೂ ನೋಡಲಿಲ್ಲ. ಸ್ವಲ್ಪ ಜನ ನೋಡಿದರೂ ಹಚ್ಕೊಳ್ಳಿಲ್ಲ. ಇನ್ನು ಡ್ರೆಸ್ ಕಾಂಪಿಟೇಷನ್ಗಾಗಿ ಎದುರು ನೋಡ್ತಾ ಇರುವ ವರ್ಷ ದೂರದಲ್ಲಿ ಬಿದ್ದಿರುವ ಕಾಂತಮ್ಮಳನ್ನು ನೋಡಿ ಓಡೋಡಿ ಅಲ್ಲಿಗೆ ಹೋಗುತ್ತಾಳೆ. ಅಯ್ಯೋ ಕಾಂತಮ್ಮ, ಬಿದ್ದೋದ್ಯಾ? ಏಟು ತಗುಲ್ತಾ ನಿಂಗೆ? ಇಲ್ಲಮ್ಮ, ನನ್ಗೇನು ಏಟು ತಾಗಿಲ್ಲ. ಇಲ್ನೋಡು, ಸ್ವಲ್ಪ ನೀರ್ ಕುಡಿ ಎಂದು ಕಾಂತಮ್ಮಂಗೆ ನೀರ್ ಕೊಡ್ತಾಳೆ. ನೀರು ಕುಡಿದ ಕಾಂತಮ್ಮ ವರ್ಷಳನ್ನು ನೋಡಿ ಮೆಚ್ಚಿಕೊಳ್ಳುತ್ತಾಳೆ. ಇಲ್ಲಿ ಇಷ್ಟು ಜನ ಇದ್ದಾರೆ, ಯಾರೂ ನನ್ನನ್ನು ನೋಡ್ಲೇ ಇಲ್ಲಮ್ಮ. ಸ್ವಲ್ಪ ಜನ ನಾನು ಬಿದ್ದು ಹೋಗಿದ್ದನ್ನ ನೋಡಿದ್ರು ನನಗೆ ಸಹಾಯ ಮಾಡೋದಕ್ಕೆ ಕೂಡ ಬಂದಿಲ್ಲ. ನನ್ನ ಬಂಗಾರು ತಾಯಿ ನನಗೆ ಸಹಾಯ ಮಾಡ್ದೆ, ಕುಡಿಯೋದಕ್ಕೆ ನೀರ್ ಕೂಡ ತಗೊಂಬಂದ್ ಕೊಟ್ಟೆ. ಸರಿ ಕಾಂತಮ್ಮ, ಇನ್ನು ನನ್ಗೆ ಫ್ಯಾಷನ್ ಡ್ರೆಸ್ ಕಾಂಪಿಟೇಷನ್ಗೆ ಟೈಮ್ ಆಯ್ತು, ನಾನು ಹೋಗ್ಬೇಕು, ನೀನು ಜಾಗ್ರತೆ ಎಂದು ವರ್ಷ ಅಲ್ಲಿಂದ ಓಡೋಡಿಕೊಂಡು ಬಂದು ಡ್ರೆಸ್ ಕಾಂಪಿಟೇಷನ್ ಅಲ್ಲಿ ಪಾಲ್ಗೊಳ್ಳುತ್ತಾಳೆ. ವರ್ಷಳನ್ನು ನೋಡಿದ ಮಿಕ್ಕ ಮಕ್ಕಳೆಲ್ಲರೂ ದೆವ್ವ ದೆವ್ವ ಎಂದು ವ್ಯಂಗ್ಯ ಮಾಡ್ತಾ ಇರ್ತಾರೆ. ಅವರನ್ನು ಹಚ್ಚಿಕೊಳ್ಳದೆ ವರ್ಷ ಎಲ್ಲರ ಮುಂದೆ ತಲೆ ಎತ್ತಿಕೊಂಡು ತಿರುಗುತ್ತಾಳೆ. ಅದನ್ನು ನೋಡಿದ ಕಾಂತಮ್ಮ ತಕ್ಷಣ ಅಲ್ಲಿಗೆ ಬರುತ್ತಾಳೆ. ಎಲ್ಲರನ್ನು ನೋಡಿ ಕೋಪದಿಂದ, ನೀವೆಲ್ಲರ ಮನುಷ್ಯರೇನಾ? ಹಸು ಕಂದನನ್ನು ಹಿಡ್ಕೊಂಡು ಹಾಗೆ ಆಡ್ಕೋತಾ ಇದ್ದೀರಾ? ಇಲ್ಲಿ ಇಷ್ಟು ಜನ ಇದ್ದೀರಲ್ಲ, ನಾನಲ್ಲಿ ಬಿದ್ದು ಹೋದ್ರೆ ನನಗೆ ಸಹಾಯ ಮಾಡಿದ್ದು ಆ ಪುಟ್ಟ ಮಗುವೆ. ಅಂದವಾದ ಬಟ್ಟೆಗಳನ್ನ ಹಾಕೊಂಡ್ಬಂದು ಒಳ್ಳೆಯವರು ಅಂದ್ಕೊಂಡ್ರೆ ಸರಿ ಹೋಗೋದಿಲ್ಲ.
ಇತರರಿಗೆ ಸಹಾಯ ಮಾಡುವ ಗುಣ ಕೂಡ ಇರಬೇಕು. ಅದೇ ಅಂದವಾದ ವ್ಯಕ್ತಿತ್ವ ಇದ್ರೆ ಅಷ್ಟೇ. ಏನಕ್ಕೆ ಇಷ್ಟು ಜನ ಆ ಪಾಪವನ್ನ ಆಡ್ಕೋತಾ ಇದ್ರಲ್ಲ, ಆದರೂ ನಿಮ್ಮ ಮಾತನ್ನು ಹಚ್ಚಿಕೊಳ್ಳದೆ ತಲೆ ಎತ್ತಿಕೊಂಡು ಮುಂದಕ್ಕೆ ನಡೆದಿದ್ದಾಳೆ. ನಿಮ್ಮೆಲ್ಲರಿಗಿಂತ ಆ ಮಗುವೇ ನಿಜವಾದ ವಿಜೇತ. ಜೀವನದಲ್ಲಿ ಈ ಮಗುವಿಗೆ ಇನ್ನೂ ಸೋಲು ಇರದು. ವರ್ಷ ಏನನ್ನಾದ್ರೂ ಸಾಧಿಸಬಲ್ಲಳು. ಹಾಗೆ ಕಾಂತಮ್ಮನ ಮಾತುಗಳನ್ನು ಕೇಳಿ ಅಲ್ಲಿರುವವರೆಲ್ಲ ವರ್ಷಗಳನ್ನು ಮೆಚ್ಚಿಕೊಂಡು ಚಪ್ಪಾಳೆ ಹೊಡೆಯುತ್ತಾರೆ. ಇನ್ನು ಆಗಲೇ ಅಲ್ಲಿಗೆ ಸ್ಕೂಲ್ ಪ್ರಿನ್ಸಿಪಲ್ Anamika ಬರುತ್ತಾಳೆ. ಕಾಂತಮ್ಮ ಆಡಿದ ಮಾತುಗಳಿಗೆ ನಿಜವಾಗಿ ಈ ದಿನ ಕಾಂತಮ್ಮ ನನ್ನ ಕಣ್ಣು ತೆರೆಸುವ ಮಾತನ್ನು ಮಾತನಾಡಿದ್ದಾಳೆ. ಇಷ್ಟು ದಿನ ವರ್ಷಗಳನ್ನು ಬಹಳ ಜನ ಅಳಿಸ್ತಾ ಇದ್ರು. ವರ್ಷ ಕಪ್ಪಾಗಿದ್ದಾಳೆ ಅಂತ ಎಲ್ರೂ ದೂರ ಇಡ್ತಾ ಇರುವ ವಿಷಯ ನನಗ್ ಗೊತ್ತು. ಆದ್ರೆ ಏನು ಮಾಡಲಾರ್ದೆ ಹೋದೆ. ನಾನು ಕೂಡ ವರ್ಷನ ದೂರವಾಗಿಟ್ಟೆ. ಆಕೆ ನನ್ನ ಮಗಳೇ ಆದ್ರೂ ನಾನು ಯಾವತ್ತೂ ಅವಳನ್ನು ನನ್ನ ಮಗಳಾಗಿ ಅಂಗೀಕರಿಸಲಿಲ್ಲ. ಆದ್ರೆ ಇತರರಿಗೆ ಸಹಾಯ ಮಾಡುವ ಅನ್ನುವ ಗುಣ ವರ್ಷಳಲ್ಲೇ ಹೆಚ್ಚಾಗಿ ಇದೆ. ನಾವು ಚೆನ್ನಾಗಿರ್ಬೇಕು, ನಮ್ಮ ಪಕ್ಕದವರು ಕೂಡ ಚೆನ್ನಾಗಿರ್ಬೇಕು ಅನ್ನುವ ತತ್ವ ಈ independence day ದಿನ ಈ ಫ್ಯಾಷನ್ ಡ್ರೆಸ್ ಕಾಂಪಿಟೇಷನ್ ಅಲ್ಲಿ ವರ್ಷಂಗೆ ನಾನು ಮೊದಲ ಬಹುಮಾನ ಕೊಡ್ತಾ ಇದ್ದೀನಿ. ಹಾಗೆ Anamika ತನ್ನ ಕೈ ಮೇಲಿಂದ ವರ್ಷಂಗೆ ಬಹುಮಾನ ಕೊಡುತ್ತಾಳೆ. ಅದನ್ನು ನೋಡಿ ವೆಂಕಟ್ ಶಾಂತಿ ತಲೆ ತಗ್ಗಿಸುತ್ತಾರೆ. ಆದರೆ ತಾನು ಸಾಧಿಸಿದ ಬಹುಮಾನವನ್ನು ವರ್ಷ ತನ್ನ ಅಕ್ಕ ಅಣ್ಣಯ್ಯರ ಕೈಯಲ್ಲಿಡುತ್ತಾಳೆ. ಇನ್ನು ತನ್ನ ತಂಗಿ ಮಾಡಿದ ಕೆಲಸಕ್ಕೆ, ನನ್ನನ್ನು ಕ್ಷಮಿಸು ವರ್ಷ, ತಪ್ಪು ಮಾಡಿದ್ನೆ, ನಿನ್ನನ್ನು ಬಹಳ ಮಾತಂದೆ, ನಿನಗೆ ದುಃಖ ಕೊಟ್ರು ನೀನು ನಮ್ ಜೊತೆ ಪ್ರೇಮದಿಂದನೇ ನಡ್ಕೋತಾ ಇದೀಯಾ, ನಿನ್ನಂತಹ ತಂಗಿ ಸಿಕ್ಕಿದ್ದು ನಮ್ಮ ಅದೃಷ್ಟ. ಅಕ್ಕ ಅಣ್ಣಯ್ಯ, ಈ ದಿನ ಬಹುಮಾನ ಗೆಲ್ದಿದ್ದು ನಾನಲ್ಲ, ನಾವು. ನಿನ್ನ ಮಾತುಗಳೇ ನನಗೆ ಬಲ ಕೊಟ್ಟಿದ್ದು. ನಾನು ದುಃಖ ಪಟ್ಟೆನು, ಆದ್ರೆ ಹೇಗಾದ್ರೂ ಅಂದ್ಕೊಂಡಿದ್ದು ಸಾಧಿಸಬೇಕು ಅಂದ್ಕೊಂಡೆ. ಎಲ್ಲ ನನ್ನ ಒಳ್ಳೇದಕ್ಕೆ ನಡೆದಿದ್ದು. ಅಮ್ಮ ಕೂಡ ನನ್ನ ಜೊತೆ ಪ್ರೇಮದಿಂದ ಮಾತಾಡಿದ್ಲು. ನನಗಂತೂ ತುಂಬಾ ಸಂತೋಷವಾಗಿದೆ ಎನ್ನುತ್ತಾ ವರ್ಷ ತನ್ನ ಅಕ್ಕ ಅಣ್ಣಯ್ಯನನ್ನು ಅಪ್ಪಿಕೊಂಡು ಆನಂದ ಪಡುತ್ತಾಳೆ. ಇನ್ನು ಆಗಿನಿಂದ ವರ್ಷಳನ್ನು ಎಲ್ಲರೂ ಪ್ರೇಮದಿಂದ ನೋಡ್ಕೋತಾ ಇರ್ತಾರೆ. Anamika ಕೂಡ ತನ್ನ ಮಗಳು ವರ್ಷಂಗೆ ಯಾವ ತೊಂದರೆಯೂ ಬಾರದ ಹಾಗೆ ಸಂತೋಷದಿಂದ ನೋಡ್ಕೋತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಶಾರದಾ ಮನೆ ಮುಂದೆ ಕೂತ್ಕೊಂಡು ತನ್ನ ಗಂಡ ಪ್ರಸಾದ್ಗಾಗಿ ಎದುರು ನೋಡ್ತಾ ಇರ್ತಾಳೆ. ಇಷ್ಟರಲ್ಲಿ ಅವಳ ಸೊಸೆ Anamika ಅಲ್ಲಿಗೆ ಬರ್ತಾಳೆ. ಏನತ್ತೆ ಇದು, ಮಾವ ಏನು ಚಿಕ್ಕ ಮಗುನಾ? ಈ ಹೊತ್ತಿಗೆ ಬಂದೇ ಬರ್ತಾರೆ, ಯಾಕೆ ಗಾಬರಿ ಆಗ್ತಾ ಇರ್ತೀರಾ? ನಿನ್ ಮಾವಯ್ಯ ಕತ್ತಲಾದ್ರೆ ಕಣ್ಣಷ್ಟು ಸ್ಪಷ್ಟವಾಗಿ ಕಾಣಿಸಲ್ಲಮ್ಮ. ಯಾರೋ ಒಬ್ರು ಅವನ ಹತ್ರ ಇರ್ಲೇಬೇಕು. ಬೆಳಿಗ್ಗೆನೆ ಹೋಗಿದ್ದಾನಲ್ಲ, ಆ ಹಾಳು ಬಿದ್ದ ಗುಹೆ ಹತ್ರ ಹೋಗಿದ್ದಾನೇನೋ ಅಂತ ಭಯವಾಗ್ತಾ ಇದೆ. ಅಯ್ಯೋ, ಹಾಗ ಅನ್ಕೋಬಿಡಿ ಅತ್ತೆ, ಇದುವರೆಗೂ ಆ ದಾರಿಯಲ್ಲಿ ಯಾರು ಹೋಗೇ ಇಲ್ಲ. ಮಾವಯ್ಯ ಹೇಗೆ ಹೋಗ್ತಾರೆ ಹೇಳಿ? ನೀವು ಹೆಚ್ಚಾಗಿ ಆಲೋಚಿಸ್ಬೇಡಿ. ನಿಂಗ್ ಗೊತ್ತಿಲ್ಲಮ್ಮ, ಅಲ್ಲಿ ದೆವ್ವ ಇದೆ ಅಂತ ಊರಿನವರೆಲ್ಲ ಹೇಳ್ತಾ ಇದ್ದಾರಲ್ಲ. ಇದುವರೆಗೂ ಯಾರು ಆ ಕಡೆ ಹೋಗಿದ್ದೇ ಇಲ್ಲ. ನಿಮ್ಮ ಮಾವಯ್ಯ ಕೂಡ ಅವಾಗವಾಗ ಹಾಗೆ ಹೋಗ್ಬೇಡ ಅಂತ ನನ್ ಜೊತೆ ತಮಾಷೆ ಮಾಡ್ತಾ ಇದ್ರು. ಅಪ್ಪಿತಪ್ಪಿ ಏನಾದ್ರೂ ದಾರಿ ತಪ್ಪಿ ಆ ಕಡೆ ಹೋಗಿದ್ದಾನೇನೋ ಅಂತ ಭಯವಾಗ್ತಿದೆ ಅಮ್ಮ.
ಅಂತಹ ಭಯ ಏನೂ ಇಟ್ಕೋಬೇಡಿ ಅತ್ತೆ, ಮಾವನಿಗೆ ಏನೂ ಆಗೋದಿಲ್ಲ ಎಂದು Anamika ಅನ್ನುತ್ತಿರುವಾಗ ಪ್ರಸಾದ್ ಹಾಡು ಹಾಡ್ಕೋತಾ ಮನೆಗೆ ಬರ್ತಾನೆ. ತನ್ನ ಗಂಡನನ್ನು ನೋಡಿ ಉಸಿರೆಳೆದುಕೊಳ್ತಾಳೆ ಶಾರದಾ ಕೋಪದಿಂದ. ಕತ್ತಲಾಗುವವರೆಗೂ ಹೊರಗೆ ಇರ್ಬೇಡ ಅಂತ ಹೇಳಿದ್ನಲ್ಲ ನಾನು, ಆದ್ರೂ ನನ್ ಮಾತು ಲೆಕ್ಕ ಮಾಡ್ತಾ ಇಲ್ವಲ್ಲ. ಇಲ್ಲಿ ನೋಡು ಶಾರದಾ, ಅದಕ್ಕೆ ಸುಮ್ಮನೆ ಗಾಬರಿ ಆದ್ರೆ ಹೇಗೆ? ಬೆಳಿಗ್ಗೆಯಿಂದ ರಾತ್ರಿ ಮನೆಯಲ್ಲೇ ಇರ್ಬೇಕು ಅಂದ್ರೆ ನಂಗೂ ಬೇಜಾರಾಗುತ್ತೆ, ಪಂಜರದಲ್ಲಿ ಬಂಧಿಸಿದ ಹಾಗಾಗತ್ತೆ. ಅಂದ್ರೆ ಹಿತ್ತಲಿಗೆ ಹೋಗಿ ಗಿಡ ನೆಡಿ, ಇಲ್ಲ ಅಂದ್ರೆ ತರಕಾರಿ ತಂದು ಅಡಿಗೆ ಮಾಡಿ ಅಷ್ಟೇ ಹೊರತು ಹೀಗೆ ಕತ್ತಲಾಗುವವರೆಗೂ ಎಲ್ಲೋ ಇರ್ತೀನಿ ಅಂತಂದ್ರೆ ನಾನ್ ಹೇಗೆ ಒಪ್ಕೋತೀನಿ? ಅತ್ತೆ, ಮಾವಯ್ಯ ಬಂದಿದ್ದಾರಲ್ಲ, ಇನ್ನೂ ಹಾಗೆ ಕೋಪ ಯಾಕೆ ಮಾಡ್ಕೋತೀರಾ? ಹೋಗಿ ಹೋಗಿ ಮಾವಯ್ಯಂಗೆ ಏನ್ ಬೇಕೋ ನೋಡಿ. ಅದು ಸೊಸೆ ಅಂದ್ರೆ ಹಾಗಿರ್ಬೇಕು. ನೀನ್ ಇನ್ನೂ ಹಾಗೆ ಸಿಡಿ ಮುಖ ಹಾಕೊಂಡ್ರೆ ಹೇಗೆ? ಹೋಗು, ಹೋಗಿ ಬಿಸಿಯಾಗಿ ಊಟ ಬಡಿಸು. ಹಾಗೆ ಪ್ರಸಾದನ್ನು ಕರೆದುಕೊಂಡು ಹೋಗಿ ಊಟ ಬಡಿಸುತ್ತಾಳೆ ಶಾರದಾ. ಮತ್ತೊಂದು ಕಡೆ Anamika ತನ್ನ ಗಂಡ ರಮೇಶನ ಬಗ್ಗೆ ಆಲೋಚಿಸುತ್ತಾ ಇರ್ತಾಳೆ. ಅದನ್ನು ಗಮನಿಸಿದ ಶಾರದಾ, ಮಗನ್ ಬಗ್ಗೆ ಆಲೋಚಿಸ್ತಾ ಇದೀಯ Anamika? ಈ ಸಲ ಖಚಿತವಾಗಿ ಅವನಿಗೆ ಒಳ್ಳೆ ಕೆಲಸ ಸಿಕ್ಕುತ್ತೆ, ನನಗೆ ನಂಬಿಕೆ ಇದೆ. ಅವನು ವ್ಯಾಪಾರ ಮಾಡ್ತೀನಿ ಅಂದ್ರೆ ನಾನೇ ಒಪ್ಕೊಂಡಿಲ್ಲ, ಖಚಿತವಾಗಿ ಕೆಲಸ ಮಾಡು ಅಂತ ಹೇಳ್ದೆ. ಪಟ್ಟಣದಲ್ಲಿ ಕೆಲಸ ಸಿಕ್ಕಿದೆ ಅಂತ ನನ್ ಮಗ ಬಂದು ಹೇಳ್ತಾನೆ ಬಿಡು. ಒಂದ್ ವೇಳೆ ಪಟ್ಟಣದಲ್ಲಿ ಕೆಲಸ ಬಂದ್ರೆ ಅವರಲ್ಲಿ ನಾನಿಲ್ಲಿ ಇರ್ಬೇಕು ಅಂದ್ರೇನೆ ಸ್ವಲ್ಪ ದುಃಖವೆನ್ಸುತ್ತೆ ಅತ್ತೆ. ಅದೇನಮ್ಮ Anamika, ನಿಮ್ಮನ್ ಹಾಗೆ ಹೇಗೆ ಬೇರೆ ಮಾಡ್ತೀವಿ? ನಿನ್ ಗಂಡಂಗೆ ಕೆಲ್ಸ ಬಂದ್ರೆ ನೀನು ಕೂಡ ಅವನ್ ಜೊತೆ ಹೋಗ್ಲೇಬೇಕಲ್ವಾ? ನಿಮ್ಮ ಅತ್ತೆ ನಿನ್ನ ಇಲ್ಲಿ ಬೇಕು ಅಂದ್ರೂ ಇಡೋದಿಲ್ಲ. ನೀನು ಅವನು ಸೇರಿ ಪಟ್ಟಣದಲ್ಲಿ ಹಾಯಾಗಿ ಸಂಸಾರ ಮಾಡಿ, ನಾವು ಕೂಡ ಅವಾಗವಾಗ ನಿಮ್ಗಾಗಿ ಪಟ್ಟಣಕ್ಕೆ ಬಂದು ನೋಡ್ತಾ ಇರ್ತೀವಿ. ಆಹಾ, ಎಷ್ಟು ಮುಂದಾಲೋಚನೆ, ಒಳ್ಳೆ ಪ್ರಣಾಳಿಕೆ ಹಾಕೊಂಡಿದ್ಯಾ ಅಲ್ವಾ? ಮತ್ತೆ ಪ್ರಸಾದ್ ಅಂದ್ರೆ ಏನ್ ಅಂದ್ಕೊಂಡಿದ್ಯಾ ಎಂದು ಹುಷಾರಾಗಿ ತಿನ್ನೋದಕ್ಕೆ ಶುರು ಮಾಡುತ್ತಾನೆ ಪ್ರಸಾದ್. ಇನ್ನು ಅನಾಮಿಕಂಗೆ ಇದ್ದಕ್ಕಿದ್ದ ಹಾಗೆ ಏನೋ ನೆನಪಿಗೆ ಬರುತ್ತೆ. ಅಂದಾಗೆ ಅತ್ತೆ, ಅವ್ರಿಗೆ ಒಳ್ಳೆ ಕೆಲ್ಸ ಬೇಕು ಅಂತ ಹರಕೆ ಹೊತ್ತಿದ್ದೀನಿ, ನಾಳೆ ಗುಡಿಗೆ ಹೋಗ್ ಬರೋಣವಾ ಏನೋ? ತಪ್ಪದೆ ಹೋಗೋಣಮ್ಮ, ನಾನು ಕೂಡ ಬರ್ತೀನಿ. ನಾಳೆ ಸಕ್ಕರೆ ಪೊಂಗಲ್ ಕೊಡ್ತಾರಲ್ಲ, ಅದು ನಂಗೆ ತುಂಬಾ ಇಷ್ಟ ಎಂದು ಪ್ರಸಾದ್ ಅನ್ನುವ ಹೊತ್ತಿಗೆ ಶಾರದಾ ಕೋಪದಿಂದ ನೋಡುತ್ತಾಳೆ. ಅವರಿಬ್ಬರನ್ನು ನೋಡಿ Anamika ನಗುತ್ತಾಳೆ. ಇನ್ನು ಮಾರನೇ ದಿನ ಬೆಳಿಗ್ಗೆ Anamika ಗುಡಿಗೆ ಹೋಗೋದಕ್ಕೆ ತಯಾರಾಗಿ ಕುತ್ಕೋತಾಳೆ. ಅಷ್ಟರಲ್ಲಿ ಅಲ್ಲಿಗೆ ರಮೇಶ್ ಬರ್ತಾನೆ. ರಮೇಶ್ನನ್ನು ನೋಡಿ Anamika ಬಹಳ ಸಂತೋಷಿಸುತ್ತಾಳೆ. ಏನು ಅಂದ್ರೆ ಚೆನ್ನಾಗಿದ್ದೀರಾ? ಹಾಗೆ ಸಣ್ಣಗಾಗಿದ್ದೀರಲ್ರಿ, ಸರಿಯಾಗಿ ತಿಂತಾ ಇಲ್ವಾ? ಅತ್ತೆ, ಯಾರು ಬಂದಿದ್ದಾರೆ ನೋಡಿ. Anamika ಮಾತನ್ನು ಕೇಳಿದ ಶಾರದಾ ಪ್ರಸಾದರು ಅಲ್ಲಿಗೆ ಬಂದು ನೋಡುತ್ತಾರೆ. ರಮೇಶ್ ಮೌನವಾಗಿರುವುದು ಗಮನಿಸುತ್ತಾರೆ. ಏನು ಬಾಡಿ ಹೋದ ಮಸಾಲೆ ದೋಸೆ ಹಾಗೆ ಹಾಗೆ ಮುಖ ಇಟ್ಟಿದ್ಯಾ? ಹೋದ ಕೆಲ್ಸ ಆಯ್ತಾ ಇಲ್ವಾ? ಕೆಲ್ಸ ಸಿಕ್ಕಾಗ ಇಲ್ವಾ? ಯಾಕೆ ರೀ ಹಾಗಿದ್ದೀರಾ? ಏನೋ ಕಳ್ಕೊಂಡವ್ರ ಹಾಗಿದ್ದೀರಾ, ಏನಾಯ್ತು? ಏನಾಗುತ್ತೆ, ಕೆಲ್ಸ ಬಂದಿಲ್ಲ. ಆ ಕೆಲ್ಸಕ್ಕೆ ನಾನು ಸರಿ ಹೋಗೋದಿಲ್ಲ. ಆದ್ರೂ ನನ್ಗಿಷ್ಟ ಇಲ್ಲ ಅಂತ ಹೇಳ್ತಿದ್ರು, ನೀವ್ಯಾಕೆ ನನ್ಗೆ ಕೆಲ್ಸ ಮಾಡು ಅಂತ ಇದ್ದೀರೋ ನನ್ಗರ್ಥವಾಗ್ತಿಲ್ಲ. ನನಗೆ ಇಷ್ಟ ಬಂದ ಹಾಗೆ ನಾನು ಬದುಕಬಾರ್ದಾ? ಒಂದು ಮದುವೆ ಆದ ವ್ಯಕ್ತಿ ಮನೆಯಲ್ಲಿ ಹೇಳಿದ್ದನ್ನೇ ಕೇಳ್ಬೇಕಾ? ಅವನಿಗೆ ಸ್ವೇಚ್ಛೆ ಇರೋದಿಲ್ವಾ? ಕೆಲ್ಸ ಮಾಡೋದೇ ನನ್ ಕೆಲ್ಸನಾ?
ಅಂದ್ರೆ ಏನ್ ಮಾಡ್ತೀಯಾ? ಕೆಲ್ಸ ಮಾಡೋದಿಲ್ಲ, ವ್ಯಾಪಾರ ಮಾಡ್ತೀನಿ ಅಂತೀಯಾ? ನಾನು ಎಷ್ಟು ಸಲ ಹೇಳಿದ್ರು ನಾನು ಮಾತ್ರ ಒಪ್ಕೊಳ್ಳೋದಿಲ್ಲ. ಇಲ್ಲಿ ನೋಡು, ನಿಮ್ಮಪ್ಪ ಇದ್ದಾರೆ ನೋಡು, ಏನಕ್ಕೂ ಕೆಲ್ಸಕ್ಕೆ ಬಾರದೆ ಮನೇಲಿದ್ದಾರೆ. ಅವರು ಕೂಡ ಒಂದ್ಸಲ ವ್ಯಾಪಾರ ವ್ಯಾಪಾರ ಅಂತ ಪಟ್ ಹಿಡಿದ್ರು. ಆ ನಂತರ ತನ್ನ ಸ್ನೇಹಿತರ ಜೊತೆ ಸೇರಿ ವ್ಯಾಪಾರ ಕೂಡ ಶುರು ಮಾಡಿದ್ರು. ಆದ್ರೆ ಅವ್ರ ವ್ಯಾಪಾರ ಅಂತ ನಡೀತಾ ಇಲ್ವಲ್ಲ, ಫಲಿತವಾಗಿ ನಷ್ಟವಾಯ್ತು. ಇನ್ನು ಆನಂತರ ನಿಮ್ಮಪ್ಪ ಈ ಮನೆಗೆ ಪರಿಮಿತವಾಗಿದ್ದಾರೆ, ಯಾಕೂ ಕೆಲ್ಸಕ್ಕೆ ಬಾರದವರಾಗಿದ್ದಾರೆ. ಅಪ್ಪಂಗೆ ಹಾಗೆ ನಡೀತು ಅಂತ ನಾನು ಕೂಡ ಹಾಗೆ ಆಗ್ತೀನಿ ಅಂತ ಯಾಕೆ ಅಂದ್ಕೋತೀಯಮ್ಮ? ನನ್ಗೂ ಅಂತ ಒಂದು ವ್ಯಕ್ತಿತ್ವವಿದೆ, ನಾನು ವ್ಯಾಪಾರ ಮಾಡಿ ಸಾಧಿಸಬಲ್ಲೆ ಅನ್ನುವ ನಂಬಿಕೆ ನನ್ನಲ್ಲಿದೆ. ತಾಯಿ ಮಾತನ್ ಕೇಳಿದ್ರೆ ಚೆನ್ನಾಗಾಗ್ತೀಯ, ಇಲ್ಲ ಅಂದ್ರೆ ನಿನ್ ಕರ್ಮ ಎಂದು ಶಾರದ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದ ಹೋದ ನಂತರ ರಮೇಶ್ ತನ್ನ ರೂಮಿಗೆ ಹೊರಟು ಹೋಗುತ್ತಾನೆ. ಆಗಲೇ ಮಿಂಚು ಗುಡುಗಿನಿಂದ ಸೇರಿದ ಮಳೆ ಬರುತ್ತದೆ. ರಾತ್ರಿ ಎಲ್ಲ ಬೀಳ್ತಾನೆ ಇರುತ್ತೆ. ಮಾರನೇ ದಿನ ಬೆಳಿಗ್ಗೆ ಕೂಡ ಮಳೆ ಬೀಳುತ್ತಲೇ ಇದ್ದುದರಿಂದ, ಏನೇ ಈ ಮಳೆ ಈಗ ನಿಲ್ಲುವ ಲಕ್ಷಣವೇನೂ ಇಲ್ಲ. ಊರಲ್ಲಿ ಈಗಾಗ್ಲೇ ಬೇಕಾದಷ್ಟು ಮನೆ ಮುಳುಗೋಗಿದೆ ಅಂತೆ. ನೋಡಿದ್ರೆ ನಮ್ಮನೆ ಕೂಡ ಹಾಗೆ ಆಗುತ್ತೆ ಏನೋ. ಆ ಅಪಶಕುನದ ಮಾತೇನು ರೀ? ಸಾಯಂಕಾಲದ ಹೊತ್ತಿಗೆ ಮಳೆಯ ಜಾಡ ಇರಲ್ಲ, ನೀವು ನೋಡ್ತಾ ಇರಿ. ಒಂದ್ ಕಡೆ ಹೊಲ ಕೂಡ ನಾಶವಾಗಿದೆ ಅಂತೆ. ನಮ್ ಹೊಲ ಹೇಗಿದೆಯೋ ಏನೋ. ಅಪ್ಪ, ಒಂದ್ಸಲ ನಾನು ಹೋಗಿ ನಮ್ ಹೊಲನ ನೋಡ್ಕೊಂಡ್ ಬರ್ತೀನಿ. ಏನೂ ಅಗತ್ಯವಿಲ್ಲ, ಮನೇಲಿದ್ರೆ ಸಾಕು. ಏನಮ್ಮ ನೀನು ಹೀಗೆ ನೀನು ಕೋಪದಿಂದ ಇರ್ತೀಯಾ? ನನ್ ಬಗ್ಗೆ ಆಲೋಚಿಸೋದಕ್ಕಾದ್ರೆ ನನ್ ಮೇಲೆ ಕೋಪ ಪ್ರದರ್ಶಿಸ್ತೀಯ ನೀನು. ನಾನು ಕೋಪದಿಂದ ಹೇಳ್ತಾ ಇಲ್ಲ. ನಮ್ಮ ಹೊಲದ ಹತ್ರ ಸ್ವಲ್ಪ ದೂರದಲ್ಲಿ ಗುಹೆ ಇದೆ. ಅಪ್ಪಿತಪ್ಪಿ ಅಲ್ಲಿಗೆ ಹೋದ್ರೆ ಪರಿಸ್ಥಿತಿ ಏನೋ, ಸಹಾಯ ಮಾಡೋರು ಕೂಡ ಇರೋದಿಲ್ಲ. ಅಬ್ಬಾ, ಇನ್ನು ಸಾಕಮ್ಮ, ನಾನೇನ್ ಮಾಡ್ಬೇಕು ಅಂತಿದ್ಯಾ? ಏನೋ ಒಂದು ಅಡ್ಡ ಹೇಳ್ತಾನೆ ಇರ್ತೀಯ. ಇನ್ನು ನಾನು ಯಾರ ಮಾತನ್ನು ಕೇಳೋದಿಲ್ಲ. ಸ್ವಯಂ ಆಗಿ ನಾನೇ ಹೋಗ್ತೀನಿ, ಈಗ್ಲೇ ಹೋಗ್ತೀನಿ. ನಮ್ಮ ಹೊಲ ಹೇಗಿದೆಯೋ ನೋಡ್ಕೊಂಡ್ ಬರ್ತೀನಿ ಎಂದು ರಮೇಶ್ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ. ತನ್ನ ಮಗನ ಬಗ್ಗೆ ಆಲೋಚಿಸುತ್ತ ಶಾರದಾ ಗಾಬರಿ ಆಗ್ತಾ ಇರ್ತಾಳೆ. ಅಮ್ಮ Anamika, ನೀನು ಕೂಡ ಅವನ ಜೊತೆ ಹೋಗು, ಅವನೊಬ್ಬನೇ ಕಳ್ಸೋದು ನನ್ಗಿಷ್ಟವಿಲ್ಲ. ಹಾಗೆ ಅತ್ತೆ ಎಂದು Anamika ಕೂಡ ರಮೇಶನ ಜೊತೆ ಹೋಗುತ್ತಾಳೆ. ಹಾಗೆ ಇಬ್ಬರು ಪ್ರವಾಹದ ನೀರಿನಲ್ಲಿ ತಮ್ಮ ಹೊಲಕ್ಕೆ ಹೊರಡುತ್ತಾರೆ. ಅಲ್ಲಿ ಪ್ರವಾಹದಲ್ಲಿ ಮುಳುಗಿ ಹೋದ ಬೆಳೆಯ ಹೊಲವನ್ನು ನೋಡುತ್ತಾರೆ. ಇನ್ನು ಆಗಲೇ ನೆರೆಯ ಪ್ರವಾಹ ಸ್ವಲ್ಪ ಹೆಚ್ಚಾಗುತ್ತದೆ. ಆ ಪ್ರವಾಹದಲ್ಲಿ Anamika ರಮೇಶರು ಕೊಚ್ಕೊಂಡು ಹೋಗುವ ಪರಿಸ್ಥಿತಿ ಬರುತ್ತೆ. Anamika ಜಾಗ್ರತೆ, ನನ್ ಕೈ ಹಿಡ್ಕೋ, ಜಾಗೃತಿಯಾಗಿ ಹಿಡ್ಕೋ. ಏನು ಅಂದ್ರೆ ನೀವು ನನ್ ಕೈನ ಬಿಡ್ಬಿಡಿ, ಇಲ್ಲ ಅಂದ್ರೆ ನಾನು ಈ ನೆರೆಯಲ್ಲಿ ಕೊಚ್ಕೊಂಡು ಹೋಗ್ತೀನಿ, ಗಟ್ಟಿಯಾಗಿ ಹಿಡ್ಕೊಳ್ರಿ ಎಂದು Anamika ಅರಚುತ್ತಾ ಇರುತ್ತಾಳೆ. ನೆರೆಯ ಪ್ರವಾಹದಲ್ಲಿ Anamika ರಮೇಶರ ಹಾಗೆ ಕೊಚ್ಕೊಂಡು ಹೋಗ್ತಾ ಗುಹೆಯ ಕಡೆಗೆ ಸೇರ್ಕೋತಾರೆ. ಅಲ್ಲಿಯವರೆಗೂ ಬೆಟ್ಟದ ಕೆಳಗಿರುವ ಗುಹೆಯನ್ನು ನೋಡದೇ ಇರುವ Anamika ಆ ಗುಹೆಯನ್ನು ನೋಡಿ ಭಯಪಟ್ಟು ಹೋಗುತ್ತಾಳೆ. ಏನು ಅಂದ್ರೆ ನಾವ್ ಇಲ್ಲಿಗೆ ಯಾಕೆ ಬಂದ್ವಿರಿ, ತಕ್ಷಣ ಹೊರಟು ಹೋಗೋಣ. ಅತ್ತೆ ನನ್ಗೆ ಆಲ್ರೆಡಿ ಹೇಳಿದ್ದಾರೆ ಇಲ್ಲಿ ದೆವ್ವ ಇದೆ ಅಂತಲ್ಲ, ಇಲ್ಲಿಗೆ ಬರೋದಕ್ಕೆ ತುಂಬಾ ಜನ ಭಯ ಪಡ್ತಾರಲ್ಲ.
ನಿಲ್ಲು ನಿಲ್ಲು, ಹಾಗೆ ಆವೇಶಪಟ್ರೆ ಹೇಗೆ? ಈ ಬೆಟ್ಟದ ಕೆಳಗಿರುವ ಗುಹೆ ಬಹಳ ವರ್ಷಗಳ ಹಿಂದಿಂದು ಅಂತ ನಂಗೆ ಗೊತ್ತು. ಆದ್ರೆ ಇದುವರೆಗೂ ನಾನು ಬಂದೇ ಇಲ್ಲ. ಈ ಪ್ರವಾಹದಿಂದ ನಾವಿಲ್ಲಿಗೆ ಬಂದ್ವಿ, ಸ್ವಲ್ಪ ಹೊತ್ತು ಇರೋಣ. ಅಮ್ಮೋ, ನಾನಿರೋದಿಲ್ಲ, ತಕ್ಷಣ ಇಲ್ಲಿಂದ ಹೊರಟೋಗ್ಬೇಕು, ಇಲ್ಲಾಂದ್ರೆ ಪ್ರಾಣಕ್ಕೆ ಪ್ರಮಾದ. ನನ್ಗೆ ಅಳಿಸ್ಬೇಡಿ, ಹೊರಟೋಗೋಣ ಬನ್ನಿ. ಹಬ್ಬ ಹೋಗೋಣ ಹೊರತು ಸ್ವಲ್ಪ ಮಳೆಯಾದ್ರೂ ಕಡಿಮೆ ಆಗ್ಲಿ. ನೀರಿನ ಪ್ರವಾಹ ಹೇಗಿದೆ? ಉದ್ಧೃತವಾಗಿ ಹರಿತಾ ಇದೆ, ಸ್ವಲ್ಪ ಆ ಪ್ರವಾಹ ತಗ್ಗೋದಕ್ಕೆ ಬಿಡು. ಇಲ್ಲ, ನನ್ಗೆ ಇಲ್ಲಿದ್ದ ತುಂಬಾ ಭಯವಾಗ್ತಾ ಇದೆ, ಈಗ್ಲೇ ಹೊರಟೋಗ್ಬೇಕು, ತಕ್ಷಣ ಹೊರಟೋಗೋಣ ರೀ ಎಂದು Anamika ಭಯಪಡುತ್ತಾ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಆಗಲೇ ರಮೇಶ್ ಆ ಗುಹೆ ಎಲ್ಲವನ್ನು ನೋಡುತ್ತಾನೆ. ಅಷ್ಟು ಕತ್ತಲಲ್ಲಿ ಕೂಡ ಒಂದು ಕಡೆಯಿಂದ ಏನೋ ಕಾಂತಿ ಬರ್ತಾ ಇರುವುದು ಗಮನಿಸುತ್ತಾನೆ ರಮೇಶ್. ನೋಡಿದ್ಯಾ, ಆ ಕಡೆ ಏನೋ ಇದ್ದ ಹಾಗಿದೆ. ಆ ಕಾಂತಿ ನೋಡು, ಅಲ್ಲಿ ಯಾರಾದ್ರೂ ಇದ್ದಾರೆ ಏನೋ, ಒಂದ್ಸಲ ನೋಡಿ ಬರೋಣ ಬಾ. ಅಮ್ಮ, ನಾನ್ ಬರಲ್ಲ, ನೀವೇ ಹೋಗಿ. ಬೇಕು ಅಂದ್ರೆ ನಾನು ಇಲ್ಲಿ ಕಾವಲಾಗಿರ್ತೀನಿ, ನೀವು ಬೇಗ ಬಂದ್ಬಿಡಿ, ಇಲ್ಲಾಂದ್ರೆ ನಾನೊಂದು ಕ್ಷಣ ಕೂಡ ಇರೋದಿಲ್ಲ ಎಂದು Anamika ಹೇಳಿದ್ದರಿಂದ ಇನ್ನು ಧೈರ್ಯವಾಗಿ ರಮೇಶ ಗುಹೆಯೊಳಗೆ ಹೋಗುತ್ತಾನೆ. ಹಾಗೆ ಹೋದ ನಂತರ ರಮೇಶನಿಗೆ ಅನುಮಾನವಾಗಿ ಒಂದು ವಸ್ತು ಕಾಣಿಸುತ್ತದೆ. ಅಲ್ಲಿ ಆ ವಸ್ತುವನ್ನು ತೆಗೆದುಕೊಂಡು ನೋಡಿದರೆ ಅದು ಒಂದು ಬಂಗಾರದ ನಾಣ್ಯ ಎಂದು ತಿಳಿಯುತ್ತದೆ. ಇಷ್ಟರಲ್ಲಿ ಹೊರಗಿನಿಂದ Anamika ಅರಚಾಟ ಹೆಚ್ಚಾಗುತ್ತೆ. ಇದರಿಂದ ತಕ್ಷಣ ಅನಾಮಿಕಳ ಹತ್ರಕ್ಕೆ ಹೋಗ್ತಾನೆ ರಮೇಶ್. ಏನು ಅಂದ್ರೆ, ಬೇಗ ಬಂದ್ಬಿಡಿ, ಬೇಗ, ತಕ್ಷಣ ನಾವ್ ಇಲ್ಲಿಂದ ಹೊರಟೋಗ್ಬೇಕು, ನನ್ಗೇನೇನೋ ಶಬ್ದ ಬರ್ತಾ ಇದೆ ರೀ. ಅಬ್ಬಬ್ಬಾ, ಬಂದೆ ಅಲ್ಲ, ಇನ್ನು ಅರ್ಚೋದು ನಿಲ್ಸು. ಇನ್ನು Anamika ಏನೋ ಆಲೋಚಿಸದೆ ರಮೇಶನ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾಳೆ ಅಲ್ಲಿಂದ. ಭಯದಿಂದ ನೆರೆಯ ನೀರನ್ನು ಕೂಡ ಲೆಕ್ಕಿಸದೆ ರಮೇಶನ ಕೈ ಹಿಡ್ಕೊಂಡು ಎಳ್ಕೊಂಡು ಮನೆಗೆ ಹೋಗುತ್ತಾಳೆ. ಅವರಿಬ್ಬರನ್ನು ನೋಡಿದ ಅತ್ತೆ ಶಾರದಾ, ಅಯ್ಯೋ ಮಗನೇ, ನಮ್ ಮನೆ ಕೂಡ ಪ್ರವಾಹದ ನೀರಿಗೆ ಮುಳುಗೋಗಿದೆ ಕಣೋ, ಬೇಗ ಹೊರಗೋಗೋಣ ಬಾರೋ. ಎಲ್ಲಿಗಮ್ಮ ಈಗಿಂದಲೇ ಈಗ ಅಂತ ಎಲ್ಲಿಗೆ ಹೋಗೋಣ ಹೇಳು? ಅರೆ ರಮೇಶು, ಅಲ್ಲಿ ನೋಡಿದ್ಯಾ, ಊರೆಲ್ಲ ನದಿಯಾಗಿ ಹೋಗಿದೆ, ಈಗಾಗ್ಲೇ ಬೇಕಾದಷ್ಟು ಮನೆ ಕೊಚ್ಕೊಂಡು ಹೋಗಿದೆ, ಇನ್ನು ಇಲ್ಲೇ ಇದ್ರೆ ನಮ್ ಪ್ರಾಣ ಕೂಡ ಹೋಗುತ್ತೆ ಏನೋ ಕಣೋ. ಹಾಗೆ ಪ್ರಸಾದ್ ಶಾರದರು ಗಾಬರಿಯಾಗುತ್ತಾ ಇದ್ದಾರೆ. ಅನಾಮಿಕಾಗೆ ಒಂದು ಆಲೋಚನೆ ಬರುತ್ತೆ. ನಾವು ಹೋಗೋದಕ್ಕೆ ಒಂದು ಜಾಗವಿದೆ, ಈ ಪರಿಸ್ಥಿತಿಯಲ್ಲಿ ನಾವು ಅಲ್ಲಿಗೆ ಹೋಗೋದೇ ಒಳ್ಳೇದು. ಎಲ್ಲಿಗೆ Anamika? ಆ ಗುಹೆಯೊಳಗಿರಿ. Anamika ಹಾಗೆ ಹೇಳಿದ್ದರಿಂದ ಎಲ್ಲರೂ ಶಾಕ್ ಆಗುತ್ತಾರೆ. ಇನ್ನು ತಕ್ಷಣ ರಮೇಶ್ ಕೂಡ ಒಪ್ಕೋತಾನೆ. ನೆರೆಯ ಪ್ರವಾಹ ಮತ್ತಷ್ಟು ಹೆಚ್ಚಾಗುತ್ತದೆ. ಏನೂ ಆಲೋಚಿಸದೆ ರಮೇಶ್ ಅನಾಮಿಕರ ಜೊತೆ ಶಾರದಾ ಪ್ರಸಾದರು ಎಲ್ಲರೂ ಸೇರಿ ಗುಹೆಯೊಳಗೆ ಹೋಗೋದಕ್ಕೆ ಶುರು ಮಾಡುತ್ತಾರೆ. ಊರಿನ ಜನರನ್ನು ಕೂಡ ತಮ್ಮ ಹಿಂದೆ ಕರ್ಕೊಂಡು ಹೋಗ್ತಾಳೆ Anamika. ಎಲ್ಲರೂ ಆ ಗುಹೆಯೊಳಗೆ ಸೇರಿಕೊಳ್ತಾರೆ. ಸ್ವಲ್ಪ ಹೊತ್ತಿಗೆ ಮಿಂಚು ಶಬ್ದ ಇನ್ನೂ ಹೆಚ್ಚಾಗುತ್ತದೆ. ಪ್ರವಾಹದ ನೀರು ವೇಗವಾಗಿ ಬಂದು ಆ ಬೆಟ್ಟವನ್ನು ಹೊಡಿತಾ ಇರುತ್ತೆ. ಇಷ್ಟರಲ್ಲಿ ಒಂದೇ ಸಲಕ್ಕೆ ಗುಹೆ ಮೇಲಿನಿಂದ ಬಂಗಾರದ ನಿಧಿ ಅವರ ಮಧ್ಯೆ ಬೀಳುತ್ತೆ. ಬಂಗಾರದ ನಾಣ್ಯಗಳು, ವಜ್ರಗಳನ್ನು ನೋಡಿ ಎಲ್ಲರೂ ಆಶ್ಚರ್ಯ ಹೋಗುತ್ತಾರೆ. ನಾನು ಊಹಿಸಿದ್ದೆ ನಿಜವಾಯ್ತು, ಈ ಗುಹೆಯಲ್ಲಿ ಬಂಗಾರವಂತೂ ಇದೆ. ಇನ್ನು ಇವೆಲ್ಲ ನಮಗೆ ಸ್ವಂತ, ಎಲ್ರು ತಗೊಳ್ಳಿ.
ನಿಲ್ಲಿ, ಎಲ್ರೂ ಸರಿ ಒಗ್ಗಟ್ಟಾಗಿ ನಿಧಿನ ಹಂಚ್ಕೊಳ್ಳೋಣ. ಅದು ನ್ಯಾಯ ಅಂದ್ರೆ. ನನ್ ಸೊಸೆ ಯಾವಾಗ್ಲೂ ಸರಿಯಾಗೇ ಹೇಳ್ತಾಳೆ. ಹಾಗೆ Anamika ಆ ನಿಧಿಯನ್ನು ಊರಿನ ಜನರೆಲ್ಲರಿಗೂ ಹಂಚುತ್ತಾಳೆ. 2 ದಿನಗಳ ಆ ಗುಹೆಯಲ್ಲಿ ಇದ್ದ ನಂತರ ಪ್ರವಾಹದ ನೀರು ಕಡಿಮೆ ಆಗುತ್ತದೆ, ಮಳೆ ನಿಲ್ಲುತ್ತೆ. ಇನ್ನು ತಮಗೆ ಸಿಕ್ಕ ನಿಧಿ ಖಜಾನೆಯನ್ನು ಮಾರಿ ಬಂದ ದುಡ್ಡಿನಿಂದ ಊರಿನ ಜನರೆಲ್ಲ ಮತ್ತೆ ತಮ್ಮ ಜಾಗದಲ್ಲಿ ಹೊಸ ಮನೆ ಕಟ್ಕೋತಾರೆ. ಆಪತ್ತಿನಲ್ಲಿ ಆಸರಿಯಾಗಿ ನಿಂತು ತಮಗೆ ಧೈರ್ಯ ಹೇಳಿದ Anamika ರಮೇಶರಿಗೆ ಊರಿನವರು ಧನ್ಯವಾದ ಹೇಳುತ್ತಾರೆ. ಅಮ್ಮ, ಇನ್ನು ನನ್ನ ವ್ಯಾಪಾರಕ್ಕೆ ನೀನು ದುಡ್ಡು ಕೊಡಬೇಕಾದ ಅಗತ್ಯವಿಲ್ಲ. ಆ ಹಾಳು ಬಿದ್ದ ಗುಹೆ ನನಗೆ ದುಡ್ಡು ಕೊಡುತ್ತೆ. ಇನ್ನು ಶುರು ಮಾಡ್ತೀನಿ ನೋಡಮ್ಮ ನನ್ನ ವ್ಯಾಪಾರ. ಹಾಗೆ ಕಣೋ, ನೀನ್ ಇಷ್ಟ ಬಂದ ಹಾಗೆ ಮಾಡ್ಕೋ. ಇನ್ನು ನಾವು ಏನು ಮಾಡಿದ್ರು ಬರುವ ಆಪತ್ತನ್ನ ಮೊದಲೇ ಊಹಿಸ್ಬೇಕು, ಅದಕ್ಕೆ ತಕ್ಕ ಹಾಗೆ ಏರ್ಪಾಟು ಮಾಡ್ಕೋಬೇಕು. ಆಗಲೇ ನಾವು ಮುಂದಕ್ಕೆ ಹೋಗಬಲ್ಲೆವು. ಅದು ನನ್ ಸೊಸೆ ಅಂದ್ರೆ. ನನ್ ಸೊಸೆ ಏನು ಮಾಡಿದ್ರು ಏನ್ ಹೇಳಿದ್ರು ಚೆನ್ನಾಗೇ ಇರುತ್ತೆ. ಹಾಗೆ ರಮೇಶ್ ವ್ಯಾಪಾರವನ್ನು ನೋಡಿಕೊಂಡು Anamika ಶಾರದಾ ಪ್ರಸಾದರು ಯಾವ ಕಷ್ಟವೂ ಇಲ್ಲದ ಹಾಗೆ ಹಾಯಾಗಿ ಜೀವಿಸುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.